ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತೇಳಿ KRS ರಸ್ತೆಗೆ, ವಾಣಿವಿಲಾಸ್ ಇಂದ ಹಿಡಿದು KRS ರಸ್ತೆಗೆ ಕೆಲವರು ಅವ್ರ ಹೆಸರು ಇಡಬೇಕು ಅಂತೇಳಿ, ಕೆಲವರು ಬೇಡ ಅಂತೇಳಿ ಗೊಂದಲ ನಿರ್ಮಾಣ ಮಾಡ್ತಾಯಿದ್ದಾರೆ. ನಿಜಕ್ಕೂ ಬೇಸರ ಆಗ್ತಾಯಿದೆ. ಯಾಕೆ ಅಂದರೆ ಈ ಒಂದು ಯಾವುದೇ ಮೈಸೂರು ನಗರ ಸಾಂಸ್ಕೃತಿಕ ನಗರ, ಮಹಾರಾಜರು ಕಟ್ಟಿರುವಂಥ ನಗರ, ಇಲ್ಲಿ ಒಂದು ವೃತ್ತಕ್ಕೆ, ರಸ್ತೆಗೆ, ಉದ್ಯಾನವನಕ್ಕೆ ಮೈಸೂರು ನಗರದಲ್ಲಿ ನಾಮಕರಣ ಮಾಡೋದು ಮೈಸೂರು ನಗರಕ್ಕೆ ಮಾಡಿರುವಂಥ ಯಾರ್ಯಾರು ಗಣ್ಯರು ಸೇವೆ ಮಾಡಿದ್ದಾರೆ ಅವ್ರನ್ನ ಹೆಸ್ರನ್ನ ಒಂದು ವೃತ್ತಕ್ಕೋ ರಸ್ತೆಗೋ ಮೈಸೂರು ನಗರದಲ್ಲಿ ಒಂದು ಕಡೆ ಮಾಡಬೇಕು ಅಂತ ಹೇಳಿದೆ. ಅದರಿಂದ ಅವರ ಒಂದು ಗೌರವಕ್ಕೆ ಮತ್ತು ಮೈಸೂರು ನಗರಕ್ಕೆ ಮಾಡಿರುವಂಥ ಸೇವೆಗೆ ಸ್ಮರಣೆ ಮಾಡುವಂಥ ವಿಚಾರದಲ್ಲಿ ಒಂದು ನಾಮಕರಣ ಸಮಿತಿ ಅಂತಿತ್ತು ನಗರ ಪಾಲಿಕೆಯಲ್ಲಿ. 2013-14 ಗಂಟನೂ ಇತ್ತು. ಅದಾದಮೇಲೆ ಸರ್ಕಾರ ನೇರವಾಗಿ ಕೌನ್ಸಿಲಲ್ಲಿ ಚರ್ಚೆ ಮಾಡಿ ಅದನ್ನು ಸರ್ಕಾರಕ್ಕೆ ಕಳಿಸಿ ಸರ್ಕಾರದಿಂದ ಅಪ್ರೂವಲ್ ಮಾಡಿ ಅದಾದ ನಂತರ ನಾಮಕರಣ ಮಾಡಬೇಕು ಅಂತಿದೆ. ಒಂದು ಹೆಸರನ್ನ ಮೈಸೂರು ನಗರ ವ್ಯಾಪ್ತಿ ಒಳಗಡೆ ಯಾವುದೇ ಒಬ್ಬ ಗಣ್ಯರ ಹೆಸರನ್ನ ನಾಮಕರಣ ಮಾಡಾದ್ಮೇಲೆ ಇನ್ನೊಂದು ಕಡೆ ಎರಡನೇ ಬಾರಿ ಇನ್ನೊಂದು ಕಡೆ ಅದೇ ಹೆಸರನ್ನ ಮಾಡಬಾರ್ದು ಅಂತಲೂ ಅದರಲ್ಲಿ ಇದೆ. ಅದರಿಂದ ಒಂದು ಪತ್ರಿಕೆಯಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಇಂಥವ್ರ ಹೆಸರನ್ನ ಯಾರಾರ ಇಲ್ಲಿ ಮುಖ್ಯವಾಗಿ ಯಾವುದೇ ಅಧಿಕಾರಿಗಳಿಗೆ ಒಬ್ಬ ಗಣ್ಯರ ಹೆಸರನ್ನ ನಾಮಕರಣ ಮಾಡೋದಕ್ಕೆ ಅಧಿಕಾರ ಇಲ್ಲ. ಮೊದಲನೇದಾಗಿ ಇವತ್ತು ಸಿದ್ದರಾಮಯ್ಯನವರ ಒಂದು ಆರೋಗ್ಯ ಮಾರ್ಗ ಅಂತ ಏನು ಹೆಸರಿಡಬೇಕು ಅಂತ ಹೇಳಿದಿರಿ, ಅದನ್ನು ಸಾರ್ವಜನಿಕರಾಗಲಿ ಯಾರು ಗಣ್ಯರಾಗಲಿ ಅದ್ರ ಪ್ರಪೋಸಲ್ ಮಾಡಿಲ್ಲ. ಅಧಿಕಾರಿಗಳು ಮಾಡ್ತಾರೆ, ಅವ್ರಿಗೆ ಯಾವುದೇ ಅಧಿಕಾರ ಇಲ್ಲ. ಅವ್ರ ಆ ಥರ ಓಲೈಸ್ಕೊಳ್ಳೋಕ್ಕೆ, ಮುಖ್ಯಮಂತ್ರಿಗಳು ಓಲೈಸ್ಕೊಳ್ಳೋಕ್ಕೆ, ಮುಖ್ಯಮಂತ್ರಿ ಮತ್ತು ಸಂಬಂಧಪಟ್ಟವ್ರು ಓಲೈಸ್ಕೊಳ್ಳೋಕ್ಕೆ ಈ ರೀತಿ ಅಧಿಕಾರಿಗಳು ಮಾಡಿ ಈ ಮೈಸೂರು ನಗರ ಸಾಂಸ್ಕೃತಿಕ ನಗರದಲ್ಲಿ ಜನರಲ್ಲಿ ಗೊಂದಲ ನಿರ್ಮಾಣ ಮಾಡ್ತಾ ಇರೋದು ನಿಜಕ್ಕೂ ನನಗೆ ಬೇಸರ ಆಗಿ ಈ ಬಗ್ಗೆ ನಾನು ಸ್ಪಷ್ಟೀಕರಣ ಕೊಡ್ತಾಯಿದ್ದೀನಿ. ಮೊದಲನೇದಾಗೆ ಆ Vani Vilas Mandavi motors, railway Mandavi motors ಏನಿದೆ ಅಲ್ಲಿಂದ KR circle ಸ್ಯಾನಿಟೋರಿಯಂವರೆಗೆ 1921ನೇ ಇಸ್ವಿಲಿ ಅಂದಿನ ಮೈಸೂರು ಸಿಟಿ ಟ್ರಸ್ಟ್ ಬೋರ್ಡ್ ಚೇರ್ಮನ್ನವರು ಅದಕ್ಕೆ ಆ ರಸ್ತೆಗೆ ನಾಮಕರಣ ಮಾಡಿ ಪ್ರಿನ್ಸಸ್ ರಸ್ತೆ ಅಂಥೇಳಿ ಇಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ನನ್ನ ಹತ್ರ ಒಂದು ನಕ್ಷೆ ಇದೆ, ಅದನ್ನು ತೋರಿಸ್ತೀನಿ. ತೋರಿಸಾದ್ಮೇಲೆ ಅದ್ರ ಬಗ್ಗೆ ಹೇಳ್ತೀನಿ. ಒಂದು ನಿಮಿಷ ಸರ್. ಈ ರಸ್ತೆ ಹೆಸರು ಇದ್ಮೇಲೆ ಮೈಸೂರು ನಗರದಲ್ಲಿ ಯಾವುದೇ ಒಂದು ನಾಮಕರಣ ಮಾಡಾದ್ಮೇಲೆ ಸ್ವಾತಂತ್ರ್ಯ ಪೂರ್ವ ಆಗಲಿ, ಸ್ವಾತಂತ್ರ್ಯ ಬಂದ ಇವೆಲ್ಲನೂ ಮೈಸೂರು ನಗರದಲ್ಲಿ ಒಬ್ಬರು ಅಧಿಕಾರಿಗಳಾಗಿ ಬಂದವರು, ಸೀನಿಯರ್ ಅಧಿಕಾರಿಗಳು ಕೆಲವರು, ಅವರು ರಿಲ್ಯಾಕ್ಸ್ ಮೂಡ್ಗೆ ಮೈಸೂರಿಗೆ ಬರ್ತಾ ಇದ್ದಾರೆ ವಿನಃ ಮೈಸೂರು ನಗರದಲ್ಲಿ ಅಭಿವೃದ್ಧಿ ಮಾಡಬೇಕು, ಆ ಮೈಸೂರು ನಗರದ ಹಿತ ಕಾಯಬೇಕು ಅಂತ ಮಾಡ್ತಾ ಇಲ್ಲ. ಉದಾಹರಣೆಗೆ ಮೂಡ ಎಷ್ಟು ಹಗರಣಗಳಾಗಿದೆ, ಅದರಲ್ಲಿ ಭಾಳಷ್ಟು ನಾನು ಹೇಳ್ತಾ ಇರೋದು ಅದಕ್ಕೆ ಹೋಲಿಸ್ತದೆ. 1920ನೇ ಇಸ್ವಿ, 24ನೇ ಇಸ್ವಿಲಿ ಮೈಸೂರು ಮಹಾರಾಜರು ಆ ಟ್ರಸ್ಟ್ ಬೋರ್ಡ್ ಮಾಡಿ ಬಡವ್ರಿಗೆ ಸ್ಕೂಲ್ ಕೊಡಬೇಕು ಅಂತಿದ್ರು. ಕಳೆದ 8-10 ವರ್ಷದಿಂದ ಏನಾಗಿದೆ, ಅವರೆಲ್ಲ ಯಾವ ಕಾರಣಕ್ಕೆ ಮೈಸೂರು ನಗರದ ಅಭಿವೃದ್ಧಿಗೆ ಅಧಿಕಾರಿಗಳು ಬಂದು ಮಾಡಿದ್ರು, ಇವತ್ತು ಗೊಂದಲ ಏನು ನಿರ್ಮಾಣ ಮಾಡಿದ್ದಾರೆ ಅಂತ. ಅದರಿಂದ ದಯವಿಟ್ಟು ಇಲ್ಲಿ ಓಲೈಸ್ಕೊಳ್ಳೋದು ಬೇಡ. ನಾನು ಹೆಚ್ಚಿಗೆ ಇದ್ರ ಬಗ್ಗೆ ಹೇಳಿದ್ದೀನಿ, ನಾನು ಬರೆದಿದ್ದೀನಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಮೈಸೂರು ನಗರದಿಂದ 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಗೌರವ ಇದೆ. ಅವ್ರ ಹೆಸರನ್ನ ತಂದು ಇಡೋದು ಬೇಕು ಬೇಡ ಅಂಥೇಳಿ ಗೊಂದಲ ನಿರ್ಮಾಣ ಮಾಡಿ ಅವ್ರಿಗೆ ಮುಜುಗರ ತರೋದು ಬೇಡ. ದಯವಿಟ್ಟು ನಾನು ಕೇಳೋದು ಸಾರ್ವಜನಿಕರಿಗೆ ಇದ್ರ ಮಾಹಿತಿ ಕೇಳಿ. ಈ ರಸ್ತೆಗೆ ಆಲ್ರೆಡಿ ರಸ್ತೆ ಮಹಾರಾಜರು ಈ ಕೊಡುಗೆ ಅವ್ರದ್ದೇ ಆದಂಥ ಕೊಡುಗೆ ಇದೆ. ನಾವಲ್ಲ, ಇನ್ನು ಮುಂದೆ 100 ಅಲ್ಲ 500 ವರ್ಷ ಹೋದರೂ ಅವ್ರದ್ದೇ ಇದೆ. ಮೈಸೂರು ಆಗಲೇ ಪ್ರಿನ್ಸಸ್ ರಸ್ತೆ ಅಂತ ಹೆಸರು ಇಟ್ಟಿರೋ ಹೆಸರಿಗೆ ಈ ಅಧಿಕಾರಿಗಳು ಓಲೈಸೋಕ್ಕೆ ಹೆಸರಿಟ್ಬಿಟ್ಟು ಕೆಲವರು ಬೇಕು ಕೆಲವರು ಬೇಡ ಅಂಥೇಳಿ ಅವ್ರಿಗೆ ಯಾಕೆ ಗೌರವ ಹಾಳು ಮಾಡ್ತೀರಿ? ನಾನು ಹಿಂದೆ ನಾವು ಮೇಯರ್ ಆಗಿದ್ದಾಗ ಮತ್ತು ಎಲ್ಲ ನಗರ ಪಾಲಿಕೆಯಲ್ಲಿ 65 ಜನ ಅವ್ರು ಮುಖ್ಯಮಂತ್ರಿ ಆದಾಗ 2013ರಲ್ಲಿ ನಾವು ಇಡೀ ನಗರ ಪಾಲಿಕೆ ಆಯೋಗ ಹೋಗಿದ್ದು. ಮೈಸೂರಲ್ಲಿ ಮುಖ್ಯಮಂತ್ರಿ ಆಗಿದ್ದೀರಿ ಸರ್ ಫಸ್ಟ್ ಟೈಮು, ನಮ್ಮ ಮೈಸೂರಿನವರು, ನಿಮ್ಗೊಂದು ಪೌರ ಸನ್ಮಾನ ಮಾಡಬೇಕು ಅಂತೇಳಿ. ಅವರು ನೇರವಾಗಿ ಏ ಭಾಳ ಖುಷಿ ಆಯಿತು ಕಣೆ, ಆದರೆ ನಾನು ಮುಖ್ಯಮಂತ್ರಿಯಾಗಿ ಆಲೇ 6 ತಿಂಗಳು 1 ವರ್ಷ ಆಯಿತು, ಈಗ ನಾನು ಪೌರ ಸನ್ಮಾನ ಮಾಡಿಸ್ಕೊಳ್ಳೋದು ಅಷ್ಟು ಸರಿ ಇಲ್ಲ ಅಂಥೇಳಿ ನ್ಯಾಯವಾಗೇ ಭಾಳ ಖುಷಿಯಿಂದ ಕಾಫಿ ಟೀ ಕುಡಿಸಿ ಬೇಡ ಅಂತ ನಿರಾಕರಿಸಿದ್ರು. ಅಂಥ ಒಬ್ಬ ಮುಖ್ಯಮಂತ್ರಿನ ಹೆಸರನ್ನ ಇವರು ಏನೋ ಓಲೈಸ್ಕೊಳ್ಳೋಕ್ಕೆ ಬೇಕು ಬೇಡ ಅಂತ ಹೇಳಿ ಗೊಂದಲ ನಿರ್ಮಾಣ ಮಾಡೋದು ಬೇಡ. ಸಂಬಂಧಪಟ್ಟ ದಾಖಲೆ ಇದೆ, ಅದನ್ನು ತಗೊಳ್ಳಿ. ಅಧಿಕಾರಿಗಳು ಮೊದಲನೇದಾಗಿ ಪ್ರಾಮಾಣಿಕವಾಗಿ ಅವರ ಕರ್ತವ್ಯ ಏನಿದೆ ಅದು ನಿರ್ವಹಿಸಬೇಕು. ಈ ಥರ ಜನರ ಮಧ್ಯದಲ್ಲಿ ಗೊಂದಲ ನಿರ್ಮಾಣ ಮಾಡಿ ಈ ಮೈಸೂರು ನಗರದಲ್ಲಿ ಇದು ಎಲ್ಲಿಗೆ ಹೋಗುತ್ತೆ ಅಂದರೆ ಸಂಘರ್ಷ ಕೊಟ್ಟೋಗುತ್ತೆ, ಜಾತಿ ಜಾತಿ ಸಂಘರ್ಷ ಕೊಟ್ಟೋಗುತ್ತೆ. ನಾನು ಎಸ್ ಎಂ ಕೃಷ್ಣ ಅವ್ರದ್ದು ಇವತ್ತು ಮೈಸೂರು 4 ರಿಂಗ್ ರಸ್ತೆಗಳಿಗೆ 4 ಹೆಸರು ನಾಮಕರಣ ಮಾಡಿದೆ. ಕೊಲಂಬಿಯಾ ಜಂಕ್ಷನಲ್ಲಿ ಕೆಂಪೇಗೌಡರ ವೃತ್ತ ಅಂತೇಳಿ ನಾನು ಮೇಯರ್ ಆಗಿದ್ದಾಗ ಮಾಡಿದ್ದು, ಒಟ್ಟು 90-80 ಜನಕ್ಕೆ ಮಾಡಿದ್ದೆ. ಅದಾದಮೇಲೆ ದೇವೇಗೌಡ ಸರ್ಕಲ್ ಅಂತ ಮಾಡಿದೆ ಅಲ್ಲಿ ಬನ್ನೂರು. ಅದಾದಮೇಲೆ ಅಬ್ದುಲ್ ಕಲಾಂ ಅಂತ ಊಟಿ, ಅದಾದಮೇಲೆ ವಾಜಪೇಯಿ. ಇವತ್ತು ಚಾಲ್ತಿಲಿರೋದು ದೇವೇಗೌಡರ ಸರ್ಕಲ್ ಒಂದೇ, ಕೆಂಪೇಗೌಡ ಸರ್ಕಲ್ಲು ಇಲ್ಲ, ವಾಜಪೇಯಿದು ಇಲ್ಲ, ಕೊಲಂಬ. ಯಾಕೆಂದರೆ ಈ ಅಧಿಕಾರಿಗಳು ಹೇಳಲ್ಲ. ಈಗ ಅದು ಏನು ಅಂತಂದರೆ, ನಾವು ಯಾವುದೇ ಒಂದು ಸರ್ಕಲ್ಗೆ, ಒಂದು ರಸ್ತೆಗೆ, ಒಂದು ರೋಡ್ಗಿಟ್ಟರೆ ಅದು ಐಡೆಂಟಿಫಿಕೇಷನ್ಗೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ನವ್ರಿಗೆ ಮತ್ತು ಮಾಹಿತಿ ಕೊಡೋದಕ್ಕೆ. ಈಗ ಪೊಲೀಸ್ನವರು ರೀಚ್ ದೇವೇಗೌಡ ಸರ್ಕಲ್ ಅಂತಾರೆ, ರೀಚ್ ಕೊಲಂಬಿಯಾ ಏಷ್ಯನ್ ಸರ್ಕಲ್ ಅಂತಾರೆ, ಕೆಂಪೇಗೌಡ ವೃತ್ತ ಅಂತ ಹೇಳಲ್ಲ. ರೀಚ್ ಅರೆವಲ್ಲಿನ್ನು ಊಟಿ ರಸ್ತೆ ಅಂತ ಹೇಳ್ತಾರೆ, ಅಲ್ಲಿ ಅಬ್ದುಲ್ ಕಲಾಂ ಹೆಸರು ಹೇಳಲ್ಲ, ವಾಜಪೇಯಿ ಹೆಸರು ಹೇಳಲ್ಲ. ಈ ಮೈಸೂರು ನಗರದಲ್ಲಿರೋ ಸರ್ಕಲ್ಗಳಲ್ಲಿ ಯಾರಾದ್ರು ಅವ್ರ ಹೆಸರೇ ಹೇಳಲ್ಲ ಅವರು, ಪೈಲಟ್ಗಳು ಬರ್ತಾರಲ್ಲ ಅವರು. ಮತ್ತು ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲೂ ಒಂದು ಐಡೆಂಟಿಫಿಕೇಷನು, ಬರೀ ನಾಮಕರಣ ಮಾಡೋದು, ಗಣ್ಯರಿಗೆ ಗೌರವ ಕೊಡೋದ್ರ ಜೊತೆಗೆ ನಮ್ಮ ಮೈಸೂರು ಐಡೆಂಟಿಫಿಕೇಷನ್, ಏರಿಯಾ ಐಡೆಂಟಿಫಿಕೇಷನ್ಗೂ ಈಗ KR circle ಅಂತಿದೆ, ಇಲ್ಲಿ Andolana ಸರ್ಕಲ್ ಅಂತ ಹೇಳ್ತಾನೆ ಇರ್ತಾರೆ, ರಾಮಕೃಷ್ಣ ಸರ್ಕಲ್ ಅಂತಿದೆ. ಅದಕ್ಕೆ ನಾಮಕರಣದಲ್ಲಿ 100 ಜನಕ್ಕೆ SM Krishna ವೃತ್ತ ರಸ್ತೆ ಮಾಡಿದಾಗ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇನಾಗ್ರೇಷನ್ ಮಾಡಿದ್ರು, ಸಂದೇಶ್ ನಾಗರಾಜ್ ಅವರು ಚೇರ್ಮನ್ ಆಗಿದ್ರು ಅಂತ. ಇವತ್ತು ಆ ರಸ್ತೆಗೆ ಇವತ್ತು ಗಂಟೆ ಅಧಿಕಾರಿಗಳು ಹೆಸರಿಡ್ನಿಲ್ಲ. ದಿವಸ ನೋಡ್ತಾ ಇದ್ದೀರಿ ಪೇಪರಲ್ಲಿ, ಅವ್ರು ಹೆಸರಿಡಿ ಹೆಸರಿಡಿ ಅಂತಾರೆ. ನಾನು ಹೆಸರು ಇಟ್ಟಿದೆ ಆಲ್ರೆಡಿ, ಇದನ್ನು ಬೋರ್ಡ್ ಹಾಕಿ ಅಂತ ಹೇಳಿದ್ದೀನಿ. ಈ ಏನು ಇವತ್ತು ಆ ರಸ್ತೆಗಳಿಗೆ ನಾಮಕರಣ ಸಮಿತಿಲಿ ಅಧಿಕಾರಿಗಳ ಜವಾಬ್ದಾರಿಯಾಗಿ ಯಾವ್ಯಾವ ಹೆಸರನ್ನ ನಾಮಕರಣ ಆಗುತ್ತೆ ಆ ಹೆಸರುಗಳನ್ನ ಬೋರ್ಡ್ಗೆ ಹಾಕಿದ್ರೆ ಈ ಗೊಂದಲ ಇರಲ್ಲ. ಅಧಿಕಾರಿಗಳ ಬೇಜವಾಬ್ದಾರಿ, ಅಧಿಕಾರಿಗಳ ಇಚ್ಛಾಶಕ್ತಿ ಕೊರತೆ ಈ ಥರ ಗೊಂದಲ ನಿರ್ಮಾಣ ಮಾಡುತ್ತೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ರಾಜಕೀಯ ಬೇರೆ, ರಾಜಕೀಯದಲ್ಲಿ ನಾನು ಮಾತಾಡ್ತಾ ಇಲ್ಲ, ಆದ್ರೆ ಇರೋವಂಥ ಗೌರವ, 2 ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ, ಅವ್ರಿಗೆ ಆದಂಥ ವರ್ಚಸ್ಸಿದೆ, ಅವ್ರಿಗೆ ಆದಂಥ ಗೌರವ ಇದೆ. ಇಲ್ಲಿ ಬಂದ್ಬಿಟ್ಟು ಅವ್ರ ಹೆಸರು ಬೇಕು ಬೇಡ ಅಂತೇಳಿ ಇಡೀ ರಾಜ್ಯದಲ್ಲಿ ಚರ್ಚೆ ಆಗೋದ್ರಿಂದ ಅವ್ರಿಗೂ ಮುಜುಗರ ಆಗುತ್ತೆ, ಇಲ್ಲಿರೋ ನಮಗೂ ಮುಜುಗರ ಆಗುತ್ತೆ. ದಯಮಾಡಿ ಇವತ್ತಿಗೆ ಪ್ಲ್ಯಾನ್ ಕೊಟ್ಟಿದ್ದೀನಿ, ಇದೇ ಮಾಧ್ಯಮ ಮುಖಾಂತರ ಆ ರಸ್ತೆ ಅಧಿಕಾರಿಗಳು ಯಾರು ಪ್ರಪೋಸಲ್ ಮಾಡಿದ್ರು ಅವ್ರ ಮೇಲೆ ಕ್ರಮ ತಗೋಬೇಕು. ಮಾಹಿತಿ ಗೊತ್ತಿಲ್ಲ ಅಂದರೆ ಮಾಹಿತಿ ಕೇಳಬೇಕು, ಇತಿಹಾಸ ತಿಳ್ಕೋಬೇಕು. ಪ್ಲ್ಯಾನ್ ಇದೆ, ರೋಡ್ ರಸ್ತೆ ಪ್ರಿನ್ಸಸ್ ರಸ್ತೆ ಅಂತಿದೆ, ಆದ್ರೂ ಅದಕ್ಕೆ ಹೆಂಗೆ ಮಾಡ್ತಾರೆ ಇವರು? ತಪ್ಪಲ್ವಾ? ದಯಮಾಡಿ ನಿಮ್ಮ ಮುಖಾಂತರ ಹೇಳ್ತೀನಿ, ಇದನ್ನು ಕೊನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೊಂದು ರಿಲೀಫ್ ಆಗಬೇಕು. ಗೊಂದಲ ನಿರ್ವಹಣೆ ಮಾಡೋದು ಮಡಿಕೊಳ್ಳೋದು ಅವ್ರ ಜವಾಬ್ದಾರಿ. ಈಗ ಇದು ಪ್ಲ್ಯಾನ್ ಸುಳ್ಳೋ ನಿಜವೋ ಅಂತ ಇದು ತಗೋಗಿ ತೋರಿಸಿ ಅವ್ರಿಗೆ. ಕಮಿಷನರು ಎಷ್ಟು ವರ್ಷ ಆಯಿತು ಅವ್ರು ಹುಟ್ಟಿ, ಎಷ್ಟು ವರ್ಷ ದಿನ ಆಯಿತು ಮೈಸೂರಿಗೆ ಬಂದು? ಅವ್ರಿಗೆ 1921ನೇ ಇಸ್ವಿಲಿ ಈ ರಸ್ತೆಗೆ ಪ್ರಿನ್ಸಸ್ ರಸ್ತೆ ಅಂತ ಇಟ್ಟಿರೋದು ಪ್ಲ್ಯಾನ್ ಕೊಡ್ತಾ ಇದ್ದೀನಿ. ಇದನ್ನು ಹೋಗಿ ಕೇಳಿ ಇದನ್ನು, ರೀ ನೀವು ಬಂದ್ರಲ್ಲ ಮೈಸೂರಿಗೆ ಇತಿಹಾಸ ತಿಳ್ಕೊಳ್ರಿ ಅಧಿಕಾರಿಗಳು ಬಂದು ಅಂತ ಅಂದ್ಬಿಟ್ಟು. ಈಗಲೂ ನಾನು ಅದೇ ಹೇಳಿದೆ, ಕರ್ಜನ್ ಪಾರ್ಕ್ ಅಂತ ಇತ್ತು, ರಾಜ್ಕುಮಾರ್ ವೃತ್ತ ಇದು ಪಾರ್ಕ್ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಕಳಿಸಿ, ಸರ್ಕಾರದಲ್ಲಿ ಈಗ ಪ್ರಿನ್ಸಸ್ಸು, ನನ್ನ ಹೆಸರು ಹೇಳಲ್ಲ, ನೀವು ಹೇಳೋದಕ್ಕೆ ಕೇಳ್ತಾ ಇದ್ದೀರಿ, ಸರ್ಕಾರ ಫುಲ್ ಪವರ್ ಇದೆ ಅಲ್ಲ, ಸರ್ಕಾರಕ್ಕೆ ಪೂರ್ಣ ಪ್ರಮಾಣದ ಅಧಿಕಾರ ಇದೆ. ಈ ಕರ್ಜನ್ ಪಾರ್ಕ್ ಚೇಂಜ್ ಮಾಡಿ ರಾಜ್ಕುಮಾರ್ ರಸ್ತೆಗೆ ಅನುಮತಿ ಕೊಟ್ಟಿದ್ರು, ರಾಜ್ಕುಮಾರ್ದು ಪ್ರತಿಮೆ ಮಾಡಿ ರಾಜ್ಕುಮಾರ್ ಪಾರ್ಕ್ ಅಂತ ಇಟ್ಟಿದ್ದೀವಿ. ಅದೇ ರೀತಿ ಇಲ್ಲಿ ಯಾವುದೇ ನಿಯಮಗಳನ್ನ ಇಡಬೇಕು ಅಂತರ್ದು ಅಂತಂದರೆ ಇಂಥ ಹೆಸರಿದೆ, ಇದನ್ನು ಚೇಂಜ್ ಮಾಡಿ. ನಮಗೇನು ಅಧಿಕಾರ, ಈ ಲೋಕಲ್ ಕಾರ್ಪೊರೇಷನ್ಗೆ ಏನು ಅಧಿಕಾರ ಇದೆ ಸರ್ ಅಧಿಕಾರಿಗಳಿಗೆ?
ನಾನು ಈಗ ಗುಜರಾತ್ ಒಂದು ಗೊತ್ತಾಯ್ತು ನೀವು ಹೇಳದ್ದು, ಮೋದಿದ್ ಮಾಡೋರೆ ಇಲ್ಲಿ ಯಾಕೆ ಮಾಡಿಲ್ಲ ಅಂತ.